ಕೂತ್ಕೊಳ್ಳೋ, ಕೂತ್ಕೊಳ್ರೋ. ಏಯ್, ಸೈಲೆನ್ಸ್, ಸೈಲೆನ್ಸ್.
ನಮಸ್ಕಾರ ಸರ್, ನಮಸ್ಕಾರ.
ಏಯ್, ಸರಿಯಾಗಿ ಕೂತ್ಕೋ. ಇವತ್ತಿಂದ ನಿಮ್ಗೆಲ್ಲ ಹೊಸ ಮಾಸ್ಟ್ರು ಪಾಠ ಮಾಡ್ತಿದ್ದಾರೆ. ನೀವೆಲ್ಲ ಸಭ್ಯತೆಯಿಂದ ವರ್ತಿಸ್ಬೇಕು. ಅಂಡರ್ಸ್ಟ್ಯಾಂಡ್?
ಇವ್ರ ಹೆಸ್ರೇನ್ ಸರ್?
ಸರ್, ಇವ್ರ ಹೆಸರೇನ್ ಸರ್?
ಏಯ್, ಕೂತ್ಕೊಳ್ರ, ನೀನ್ ಪಾಠ ಮಾಡೋಗ.
ಆ ಪಾಠ ಮಾಡೋ ಗೋ. ಹ್ಮ್ ಚಿಲ್ಡ್ರನ್ಸ್, ನಾನ್ ತುಂಬಾ ಸ್ಟ್ರಿಕ್ಟು, ಟೋಟಲಿ ಡಿಸಿಪ್ಲಿನ್. ಯಾರಾದ್ರೂ ಬಾಲ ಬಿಚ್ಚಿದ್ರು ಲಾಠಿಯಲ್ಲಿ ಹೊಡೆದು ಏರೋಪ್ಲೇನ್ ಎತ್ತಿ ಲಾಕಪ್ಪಲ್ಲಿ ಹಾಕ್ಬಿಡ್ತೀನಿ, ಹುಷಾರ್. ಆ ಅಟೆಂಡೆನ್ಸ್ ಹಾಕ್ತೀನಿ, ಪ್ರೆಸೆಂಟ್ ಹೇಳಿ. Number one.
Number one.
ಯಾವನಪ್ಪ ಇವನು, ಭಯೋತ್ಪಾದಕ ಇದ್ದಂಗ ಅವನೇ. ಕೂತ್ಕೊಳ್ಳಪ್ಪ, ಕೂತ್ಕೋ. Number two, Toilet.
toilet. ಹ್ಞೂ ಮೇಷ್ಟ್ರೆ, ನಂಬರ್ ಟೂ ಅಂದ್ರೆ ಟಾಯ್ಲೆಟ್ಗೆ ಹೋಗೋದು ಅಂತಲ್ವಾ?
ಆ ಪರಮ ಜ್ಞಾನಿ ಕಣಯ್ಯ ನೀನ್. ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು. ಕೂತ್ಕೊಳ್ಳ ಬಾಂಡ್ಲಿ ನನ್ ಮಗನೇ. Number three. ಏಯ್, ಏನು ಹಳೆ ಪೇಪರ್ ಖಾಲಿ ಸೀಸಾ ಅಂತ ಕೂದಕ್ ಕೂಗ್ತೀಯಾ? ಲಕ್ಷಣವಾಗಿ ಪ್ರೆಸೆಂಟ್ ಸಾರನ್ನು ಸಾಕು, ಗೊತ್ತಾಯ್ತಾ? ಕೂತ್ಕೋ. Number four.
ಬಂದೆ ಸಾರ್, ಬಂದೆ ಸಾರ್, ಬಂದೆ ಸಾರ್, ಬಂದೆ.
ಏ ಏ ಏ ಓಲ್ಡ್ ಏನೇ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಬಾಲ್ ಕ್ಯಾಚ್ ಹಿಡಿ ಅನ್ ಬಂದಂಗ್ ಬರ್ತಾ ಇದ್ಯಾ? ಅಲ್ಲೇ ಕೂತ್ಕೋ.
ಜಾಗ ಬಿಡ, ಏ ಜಾಗ ಬಿಡ, ಆ ಕಡೆ ಹೋಗ.
Number five.
Don't cry.
Number six.
ಕ್ಯಾ ಬೇ?
ಆ ಕ್ಯಾ ಬೇ? ಏ ಶ್ರೀರಂಗಪಟ್ಟಣ, ಅಲ್ಲಿ ಸರ್ಕಲ್ ಇಲ್ಲ, ಸರ್ಕಲ್ ಇಂದ ಸೀದಾ ಲೆಫ್ಟ್ಗೆ ಹೋಗ್ಬಿಡಿ, ಅಲ್ಲಿ ಕಲಾಯ್ ಮಾಡೋದಿಲ್ಲ. ಅಯ್ಯೋ ಬೇಕು ನನ್ ಮಗನೇ, ಅಟೆಂಡೆನ್ಸ್ ಕೂಗಿದ ತಕ್ಷಣನೇ ಪ್ರೆಸೆಂಟ್ ಸಾರ್ ಅನ್ಬೇಕು, ಗೊತ್ತಾಯ್ತಾ? ಬೈಟ್ರೆ. Number seven.
ಏ, ನಿನ್ನ ಮಾಸ್ಟರ್ ಕರೀತಿದ್ದಾರೆ, ಎದ್ದೇಳೋ.
ಏಯ್, ತಮಟೆ ಚೆನ್ನಾಗ್ ಹೊಡಿತ್ಯಾ? ಎದ್ದಿಂತ್ಕೊಂಡ್ ಪ್ರೆಸೆಂಟ್ ಹೇಳೋ.
Present sir.
ಹೇಶ್, ಇಡೀ ಕ್ಲಾಸ್ಗೆ ನೀನೇ ಕಡೆ ಶಿಸ್ತಿನ ಸಿಪಾಯಿ. ನಿನ್ ಹೆಸರೇನು? ಆ ಏಯ್, ಬೋಸುಡಿಕೆ ಅಂದ್ರೆ ಕೊಟ್ಟ ಅಂದ್ರೆ ನನ್ ಮಗನೇ ಕೈಯೋ ಕಾಲ ಮುರಿದೋಗ್ಬಿಡ್ಬೇಕು.
ನನ್ನ ಹೆಸರು ಬೋಸು, ಇನ್ಸಿಲ್ಲು ಡಿ ಕೆ, ಎರಡು ಸೇರಿಸಿದ್ರೆ ಬೋಸುಡಿಕೆ ಆಗದಲ್ಲ ಇನ್ನೇನು?
ಹಂಗಲ್ವೋ, ಡಿ ಕೆ ಬೋಸು ಅನ್ಬೇಕು, ಡಿ ಕೆ ಬೋಸು, ಗೊತ್ತಾಯ್ತಾ? ಕೂತ್ಕೋ. Number eight.
Sir, ಎಂಟು ಒಂಬತ್ತು ಹೊರಗಡೆ ಬಚ್ಚ ಆಡ್ತಿದಾರೆ, ಕರ್ಕೊಂಡ್ ಬಂದ್ಬಿಡ್ತೀನಿ ಸಾರ್.
ಏಯ್, ಅವ್ರನ್ನ ಕರ್ಕೊಬರೋ ನೆಪದಲ್ಲಿ ನಿನ್ ಚಕ್ಕರ್ ಹೊಡಿಯಕ್ಕೆ ನನ್ಗೆಲ್ಲ ಗೊತ್ತು. ಕೂತ್ಕೋ.
ಇಲ್ಲ ಸಾರ್, ಕರ್ಕೊಂಡ್ ಬಂದ್ಬಿಡ್ತೀನಿ ಸಾರ್.
ಏಯ್, ಕೂತ್ಕೋ ಅಂದ್ರೆ ಕೂತ್ಕೋಬೇಕು,
ಸಾರ್ ಅರ್ಜೆಂಟು, ಇದಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಸಾರ್.
ಬಿಡಲ್ಲ.
ಸಾರ್ ಇಲ್ಲದ್ರೆ ಚಡ್ಡಿಲೇ ಆಗ್ಬಿಡುತ್ತೆ ಸಾರ್.
ನೀನ್ ಚಡ್ಡಿಲೇ ಹೋದ್ರು ನಿನ್ ಕೈಲೇ ಬಾಚಿಸ್ತೀನಿ, ಚಕ್ಕರ್ ಹೊಡಿಯಕ್ ನಾನ್ ಬಿಡಲ್ಲ. ಕೂತ್ಕೋ ಅಂದ್ರೆ ಕೂತ್ಕೋಬೇಕು. Shut
ಸ್ಕೂಲ್ ಹೋಗಲ್ಲಾದ್ರೂ ಕಳ್ಸ್ಬಿಡ್ತಾರೆ. ನಿನ್ನಿಂದಾನೆ ಎಲ್ಲ ಆಗಿದ್ದು, ನಿನ್ನಿಂದಾನೆ. ಅರ್ಜೆಂಟ್ ಅಂದ್ರೆ ಕಳ್ಸುದಿಲ್ಲ.
ಏನದ್ ಗಲಾಟೆ? Number ten.
ಹೇಳ್ತೀನಿ ಹೇಳ್ತೀನಿ. Yes madam.
ಏನ್ ತಾಯಿ, ನಾನ್ ನಿನ್ ಕಣ್ಣಿಗೆ ಮೇಡಮ್ ತರ ಕಣ್ಣ? ಸಾರ್ಥಕವಾಯ್ತು. ಸಿಡೋ ಕೂತ್ಕೊ ಅಂದೆ.
ಆ
Number eleven.
ಛೇ, ನಂಗೆ ಯಾಕೋ ನಾಚಿಕೆ ಆಯ್ತದೆ.
ಅಯ್ಯೋ, ಅಟೆಂಡೆನ್ಸ್ ಹೇಳಕ್ ಯಾಕಮ್ಮ ನಾಚಿಕೆ? ಬಾಯಿಂದ ಕೈ ತೆಗಿ, ಸರಿಯಾಗಿ ಕೂತ್ಕೋ. ಹಾ, ನಂಬರ್ ಟ್ವೆಲ್ವ್.
ನಂಗೆ ನಂಗೆ ಒಂಥರ ಆಗ್ತೈತೆ, ನಾನು ಹೇಳಲ್ಲ.
ಜಾಸ್ತಿ ಒದೆ ಬೇಡ ಕಣಮ್ಮ, ನಂಗೊಂಥರ ಆಗುತ್ತೆ. ಆ ಏಯ್, ಸರಿಯಾಗಿ ಕೂತ್ಕೋ.
ಅಯ್ಯಯ್ಯೋ, ನನ್ ಬಲ್ಪ ಕದ್ಬಿಟ್ಟ ಸಾರ್, ನನ್ ಬಲ್ಪ ಕದ್ಬಿಟ್ಟ.
ಏನು ನೀನ್ ಬಡಪಾಕದ್ಬಿಟ್ನ? ಏಯ್, ಕಂಡೋರ್ ವಸ್ತು ಅಂದ್ರೆ ಏನ್ ಆಸೆನೋ ನಿನ್ಗೆ? ಅವಳು ಬಡಪ ಅಂತ ಕೊಟ್ಬಿಡು.
ಕೊಡಲ್ಲ.
Number thirty.
ಮತ್ತೆ ನಮ್ಮ ಮನೇಲಿ ಗಂಡಸ್ರ ಹತ್ರ ಮಾತಾಡ್ಬೇಡ ಅಂತ ಹೇಳ್ ಕಳ್ಸವ್ರೆ.
ಏ, ಇವ್ರತ್ರ ಮಾತಾಡ್ಬೋದು ಕಣೆ. ಇವ್ರು ಗಂಡಸ್ರು ಅಲ್ಲ ಹೆಂಗಸ್ರು ಅಲ್ಲ, ಇವರೇ ಬೇರೆ.
ಅಯ್ಯೋ, ಬಿಟ್ಬಿಟ್ರು ಮೂವತ್ತೆರಡೆಲ್ಲ ಕೋತಿಗಳ. ಏನೋ ನಾನು ಹೆಂಗ್ಸು ಅಲ್ಲ ಗಂಡ್ಸು ಅಲ್ಲ, ಏನ್ ಬುರ ನಡೆನ ತೆಗೆದು ಕೊಟ್ಟ ಅಂದ್ರೆ ಅಲ್ಲುದ್ರು ಬಿಡ್ಬೇಕು. ಕೂತ್ಕೊಳ್ಳ ಬಾಯಿ ಮುಚ್ಕೊಂಡು. ಆ ನಂಬರ್ ಫೋರ್ಟೀನ್.
ಏ ಮೇಷ್ಟ್ರು ಕರೀತಾ ಇದ್ದಾರೆ, ಮಾತಾರೆ.
ಅಯ್ಯಯ್ಯ, ಅವಳು ಏನು ಮಾತಾಡೋದ್ ಬೇಡ, ಅವಳು ಮೂತಿ ನೋಡಿದ್ರೆ ಸಾಕು. ಸದ್ಯಕ್ ಬಂದವಳಲ್ಲ ಅಷ್ಟ್ ಸಾಕು. ಆ ಈಗ ಅಟೆಂಡೆನ್ಸ್ ಸಾಕು. ಪದ್ಯ ಹೇಳಿವ್ರಂತೆ. ಪದ್ಯ ಯಾರು ಹೇಳ್ತೀರಾ? ಏಯ್, ನೀನ್ ಹೇಳಮ್ಮ.
ಮತ್ತೆ ಮತ್ತೆ ನಂಗೆ ಗದ್ಯ ಬರ್ತೈತೆ, ಪದ್ಯ ಬರೋಕಿಲ್ಲ.
ಹಾ ಆಹಾ ಹಾ, ಇವತ್ತು ಹೋಗು.
ನಾನು ರಾತ್ರಿ ಕಲಿದಿರಾ ಸಿನಿಮಾ ಕೊಂಟೋಗಿದ್ದೆ.
ಯಾವ ನನ್ನ ತಲಮಾಸ್ತನ್ ಬಂದು ನೀನ್ ಹೊತ್ಕೊಂಡು ಹೋದ್ರೆ ನಿಮ್ಮ ಅವ್ವ ಬಂದು ಕಂಪ್ಲೇಂಟ್ ಬರೀತಾಳೆ. ಆಗ ನಾನು ಬಂದು ನಿನ್ ದೇವರನ್ನೇ ಹುಡ್ಕಕ್ ಬರಲ್ಲ. ಕುಕ್ಕರ್ಸು.
ಹ್ಮ್.
ಏಯ್ ಸ್ಲೇಟು, ಹೇಳ ಬೆಲೆ.
You mean me? ಕನ್ನಡವ ಕಾಪಾಡು ಕನ್ನಡದ ಬಾಯ್, ಕನ್ನಡಕ್ಕೆ ಹೋರಾಡು ಕನ್ನಡದ ಬಾಯ್, ಜಗಳದಾರಕ್ಕೆ ಇದು ಮನೆಯದಿರು ಬಾಯ್.
ಏ ಏನು ಇದು ಕೊನೆಗ್ ಬಾಯ್ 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 ಅಂತ್ಯಾ? ಇನ್ನೊಂದ್ಸರಿ ಏನಾರು ಇಂಗ್ಲಿಷು ಕನ್ನಡ ಸೇರ್ಸಿ ಹೇಳ್ಬಿಟ್ರೆ ನೀನ್ ಬಾಯ್ ಹೊಲ್ದು ಬಿಡ್ತೀನಿ. ಕುತ್ಕೊಳ್ಳ. ಹಾ, ನೀನ್ ಹೇಳೋ ಟೊಳಪ.
ದಡೋತಿ ಆಗಮಸ್ಯ ಉದರಂ ಬಗ್ಗಸ್ಯ ಕಿವಿಗಳಂ ಹಿಡ್ಕೊಳಸ್ಯ ಶಿಷ್ಯ ಪಾದ ಪದಂ ಮುಟ್ಟಸ್ಯ ಸಾಷ್ಟಾಂಗ ನಮಸ್ಕಾರಂ ಕರಸ್ಯಾಮಿ.
ಆ ನಾನ್ ಬಂದು ನಿನ್ ಕಾಲ್ ಹಿಡ್ಕೋಬೇಕಾ? ಏ ನೋಡಿದ್ಯಾ ಪೊಲೀಸ್ ಲಾಠಿ ಏಟು? ಹೈದರಾಬಾದ್ ಗೋಲಿ ಇಟ್ಟೆ ಅಂದ್ರೆ ಆ ಅನ್ಬೇಕು. ಕುತ್ಕೊಳ್ಳ ನನ್ನ ಮಗನೇ.
ಅಬ್ಬಾ.
ಏ ಕುತ್ಕೊಳ್ಳ, ಕುತ್ಕೊಳ್ಳಿ ಕುತ್ಕೊಳ್ಳಿ ಆ ಅಂತ ಕಿರ್ಚ್ಕೊಂಡು ಹೋಗ್ತಾ ಇದ್ರಲ್ಲ ಎಲ್ಲಿಗೆ?
ಮನೆಗೆ ಹೋಗ್ತೀವಿ.
ಏಯ್, ಯಾರ್ ಗಂಟೆ ಹೊಡೆದ್ರು ಮನೆಗೆ ಹೋಗ್ಬಾರ್ದು.
ಆ
ನಾನ್ ಗಂಟೆ ಹೊಡೆದಾಗ ಮಾತ್ರ ಮನೆಗೆ ಹೋಗ್ಬೇಕು.
ಯಾವಾಗ
ಯಾವಾಗ ಯಾವಾಗ ಅಂತ ಬೇರೆ ಪ್ರಶ್ನೆ ಹಾಕ್ತೀಯ ಮಗನೇ.
ಯಾವಾಗ
ಏಯ್, shut up. ಆ ನೀನ್ ಹೇಳು.
ಹೇಳ್ತೀನಿ ಹೇಳ್ತೀನಿ.
ಆ
ದುರದಾಳ್ ಪಾರ್ಥನಾಂ ಶಿರವಂ ಧರಣಿಗೆ ಉರುಳಿ ಪೇನುವ ಶಪಥವಂತು ಮಹೇಶ್ವರನ
ಅಯ್ಯೋ, ಹ್ಮ್,
वाह रे वाह, क्या बात है।
ಮೆಚ್ಚಿಸಿ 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 ಮೆಚ್ಚಿಸಿ.
ಏ ಸಾಕ್ ನಿಲ್ಸೋ, ನಿಲ್ಸೋ, ನಿಲ್ಸೋ ಸಾಕು.
ಅಯ್ಯಯ್ಯೋ, ಚಡ್ಡಿ ಉದುರೋಗ್ತಾ ಇದೆ. ಮೇಷ್ಟ್ರೆ ಮೇಷ್ಟ್ರೆ, ನಾನ್ ಹೇಳ್ತೀನಿ ಮೇಷ್ಟ್ರೆ.
ಹೇಳಪ್ಪ.
ಆ ಬತ್ತಿ ಈ ಬತ್ತಿ ಮೋಂಬತ್ತಿಯೇ, ನನ್ನ ಬತ್ತಿ ದೀಪಾವಳಿ ಸುಸುರ್ ಬತ್ತಿಯೇ.
ಒಂದ್ ಅಟೆಂಡೆನ್ಸ್ ಹಾಕಿದ್ರೆ ಪ್ರೆಸೆಂಟ್ ಹೇಳಕ್ ಬರಲ್ಲ, ಒಂದ್ ಗದ್ಯ ಬರಲ್ಲ, ಒಂದ್ ಪದ್ಯ ಬರಲ್ಲ. ಹಾಳಾಗ್ ಹೋಗ್ಲಿ. ಲೆಕ್ಕದಲ್ಲಾದ್ರೂ ಯಾರಾದ್ರೂ ಇದ್ದೀರಾ?
ನನಗ್ ಬರುತ್ತೆ ಸರ್, ನನಗ್ ಗೊತ್ತು.
ಆ ಆ ಹಂಗಿದ್ರೆ ಒಂದರಿಂದ ಹನ್ನೆರಡರವರೆಗೂ ಬಗ್ಗೆ ಹೇಳು.
ಒಂದು, ಮೂರು, ಆರು, ಹ್ಮ್, ಒಂಬತ್ತು, ಹನ್ನೆರಡು.
ಆ ಆ ಅಯ್ಯಯ್ಯ, ಆ ಹಂಗಾರೆ ಎರಡು ಐದು ಏಳು ಎಲ್ಲ ನೆಗದ್ ಬಿದ್ದು ಹೋದಂಗೆನಾ?
ನನ್ ಗಡಿಯಾರದಲ್ಲಿರೋದು ಅಷ್ಟೇ ಮಾಮ.
ಮಾಮ, ಅಯ್ಯೋ ಸೊಸೆ, ಕೂತ್ಕೊಳ್ಳಮ್ಮ, ಕೂತ್ಕೋ ಕೂತ್ಕೋ ಕೂತ್ಕೋ.
ಮೇಷ್ಟ್ರೆ ಮೇಷ್ಟ್ರೆ, ಮೊದ್ಲುಳಿಗೆ ಏನೂ ಬರ್ತಿರ್ಲಿಲ್ಲ, ಇವತ್ತುಳು ಎಲ್ಲ ಹೇಳ್ತಿದ್ದಾಳೆ.
ಆ ಹೌದಮ್ಮ, ಕುಕ್ಕರ್ಸ.
ಮೇಷ್ಟ್ರೆ ಮೇಷ್ಟ್ರೆ, ನಾನ್ ಹೇಳ್ತೀನಿ ಪಂಪನ ಪದ್ಯನ.
ಆ ಏನು ಪಂಪನ ಪದ್ಯ ಹಾಡ್ತೀಯ?
ಹ್ಞೂ ಹ್ಞೂ ಹ್ಮ್ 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 ಹ್ಮ್.
ಹಾಡಯ್ಯ ಕೇಳೋಣ.
ಕರೆದೊಡೆ ಬರಬಾರದೊಡೆ ಮಾತಾಡದೊಡೆ ನೀ ಒಳಿದಾಡದೊಡೆ ಈ ಒಡೆ ಬಾರೊಡೆ ಊರ್ ಒಡೆ.
ಬುದ್ಧಿ ನೋಡೆ, ಮದ್ದು ನೋಡೆ, ಕೂತ್ಕೊಳ್ಳ ನನ್ನ ಮಗನೇ, ಕೂತ್ಕೊಳ್ಳ.
ಸಾರ್ ಸಾರ್ ಸಾರ್, ನಾನು ಪದ್ಯ ಕಟ್ ಮಾಡಿದ್ದೀನಿ, ಹೇಳ ಸರ್.
ಆ ಆ ಹೇಳು.
ಒಂದು ಎರಡು ಬಾಳೆಲೆ ಎರಡು, ಮೂರು ನಾಲ್ಕು ಅನ್ನ ಹಾಕು, ಏಳು ಎಂಟು ಪಲ್ಯಕ್ಕೆ ಎಂಟು, ಒಂಬತ್ತು ಹತ್ತು ಎಲ್ಲಿ ಮೊದಲು ಎಂಟು.
ಆ ಏ, ಅವನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸ್ಬೇಕು ಅಂತ ಇದ್ದೀನಿ, ಎಲೆ ಎತ್ತು ಅಂತ ಇದೆಯಲ್ಲ ಮಗನೇ.
ಮೇಷ್ಟ್ರೆ ಮೇಷ್ಟ್ರೆ, ಇವ್ ನಂಗ್ ಬೈತವ್ನೆ.
ಆ ಏನೋ ಇವನು ನೀನ್ ಬೈದ್ನ?
ಹ್ಮ್,
ಬೈದೇನೋ?
हाँ,
ಯಾವ ಭಾಷೆಯಲ್ಲಿ ಬೈದ?
ಹಿಂದಿಲಿ.
ಹಿಂದಿಲ್ ಬೈದ? ಎಲ್ಲ ನನ್ನ ಮಗನೇ, ಹೇಳೋ ಮೇಲೆ ಎದ್ದಿತ್ಕೊಳ. ಆಹಾ, ನೀನ್ ಇದೆಯಾ ನೋಡೋ ನನ್ನ ಮಗನೇ. ಹೋಗ್ಲಿ, ಹಿಂದಿ ಒಳಗೆ ನೀವು ಇಲ್ಲಿಗೆ ಬನ್ನಿ ಅನ್ನೋದಕ್ಕೇನ್ ಹೇಳು?
ओ हिंदी में आप इधर आइए।
ಆ ಆ ಆ ಆ ಶಬಾಷ್ ನನ್ ಮಗನೇ, ಹಿಂದಿ ವಿಶಾರದ ಮಾಡಿದ್ಯಾ. ನೀವು ಇಲ್ಲಿಗೆ ಬನ್ನಿ ಅನ್ನೋದಕ್ಕೇನ್ ಹೇಳು?
ओ हिंदी में एक मिनट,
ಆ ಆ
आप इधर आइए।
ಆ ಆ ಅಯ್ಯೋ ಬೇಕುಪ್ ನನ್ ಮಗನೇ, ನಿಂತಿದ್ದ ಜಾಗದಲ್ಲಿ ಹೇಳಿದ್ರೆ ಆಗ್ತಿರ್ಲಿಲ್ವಾ? ಇಲ್ಲಿಗೆ ಬಂದೇ ಹೇಳ್ಬೇಕಾ?
ಮಾಡ್ತಾ ಇದೀಯಮ್ಮ?